ಹರಿಯಾಣದ ಎಲ್ಲ ಸಮೀಕ್ಷೆಗಳು ಟೋಸ್ ಪಟಾಕಿ, ಎಲ್ಲವನ್ನ ಮೂಟೆ ಕಟ್ಟಿ ಎತ್ತಿ ಬಿಸಾಕಿದ್ದಾನೆ ಮತದಾರ. ಬಿಜೆಪಿ ಹ್ಯಾಟ್ರಿಕ್ ಸಾಧನೆ ಹಿಂದಿನ ಕಸರತ್ತೇನು? ಸೋತೇ ಬಿಡ್ತಾರೆ ಅಂತಿತ್ತು, ಆದರೆ ಇವಾಗ ಏನೋ ನಲವತ್ತಾರು ಬೇಕಾಗಿತ್ತು, ಅದಕ್ಕಿಂತ ಜಾಸ್ತಿ. ರಿಪಬ್ಲಿಕ್ ಕನ್ನಡದಲ್ಲಿ ಬಿಜೆಪಿ ಮ್ಯಾಜಿಕ್ಗೆ ಹದಿಮೂರು ಕಾರಣ. ಹರಿಯಾಣದ ಎಲ್ಲ ಸಮೀಕ್ಷೆಗಳು ಯಾಕೆ ಟುಸ್ಸಾಯಿತು ಅಂತ. ಮೂರನೇ ಬಾರಿಗೆ ಹರಿಯಾಣದಲ್ಲಿ ಕೇಸರಿ ಕಮಾಲ್ ಮಾಡಿದೆ. ಅಲ್ಲಿ ಮುಖ್ಯಮಂತ್ರಿಗಳನ್ನು ಕೂಡ ಚೇಂಜ್ ಮಾಡಿದ್ರು. congress ಬಣ ರಾಜಕೀಯ, ಇನ್ನೊಂದು ಕಡೆ ಶೈಲಜಾ ಹೂಡಾ ಸುರ್ಜೇವಾಲಾ ಗುಂಪುಗಾರಿಕೆ, ಶಿಸ್ತು ಭಿನ್ನರ ಮೇಲೆ ಕ್ರಮ, ಬಿಜೆಪಿ ಪ್ಲಸ್ ಪಾಯಿಂಟ್ ಆಯಿತು. ಬೂತ್ ಮಟ್ಟದಲ್ಲಿ ಪ್ರಚಾರ ಕಾರ್ಯತಂತ್ರ ಸಫಲವಾಯಿತು ಬಿಜೆಪಿಗೆ. J J P I N L D ಮತ ಸೆಳೆಯುವಲ್ಲಿ ಬಿಜೆಪಿ ಸಫಲವಾಯಿತು. ಕಳೆದ ಬಾರಿ ಅವರೇ ಗೆಲ್ತಾ ಇದ್ರು. ಹರಿಯಾಣದಲ್ಲಿ ಯೋಗಿ ಹವಾ ಕೂಡ ವರ್ಕೌಟ್ ಆಗಿದೆ. congress ನ ಪೈಲ್ವಾನ್ ಕಿಸಾನ್ ಕಾರ್ಡ್ ಫ್ಲಾಪ್ ಆಗಿದೆ. ರೈತರ ಬೆಂಬಲ ಕೂಡ ಬಿಜೆಪಿಗೆ ಸಿಕ್ಕಿದೆ. ಹರಿಯಾಣದಲ್ಲಿ ಆಮ್ ಆದ್ಮಿ ಕೂಡ ಫ್ಲಾಪ್ ಶೋ, ಯಾವುದೇ ಲಾಭ ಗಳಿಸಿಕೊಂಡಿಲ್ಲ ಅದು. ಪ್ರಾಂತೀಯ ಪಕ್ಷಗಳಾದ J J P I N L D ಕಳೆದ ಬಾರಿ ಅತ್ಯುತ್ತಮ ಸಾಧನೆ ತೋರಿತ್ತು. ಬಿಜೆಪಿ ಕೈ ಹಿಡಿದ ಸಿಎಂ ಬದಲಾವಣೆ ತಂತ್ರಗಾರಿಕೆ. ನಯಾಬ್ ಸೈನಿ ಹೊಸ ಸಿಎಂ. ಚುನಾವಣಾ ಸೈನಿಗೆ ಸಿಎಂ ಪಟ್ಟ ಕಟ್ಟಲಾಗಿತ್ತು. ಒಬಿಸಿ congress ಜಾತಿ ಗಣತಿಯ ಅಸ್ತ್ರಕ್ಕೆ ಸಿಗದ ಮನ್ನಣೆ, ಆಡಳಿತ ವಿರೋಧಿ ಅಲೆಯನ್ನು ಕಟ್ಟಿ ಹಾಕಿದ್ದು. ಜಾಟ್ ಮತ ವಿಭಜನೆ ಬಿಜೆಪಿಗೆ ವರದಾನವಾಯಿತು. ಜಾಟ್ ಮತ ವಿಭಜನೆ, ಜಾಟ್ ಅಂತಂದ್ರೆ ಅಲ್ಲಿ ಈಗ ನಾವು ಹೆಂಗೆ ಹೇಳ್ತೀವಿ ಇಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರು ಅಥವಾ ಒಕ್ಕಲಿಗರು ಅಂತೇಳಿ ಪ್ರಬಲ ಜಾತಿ ಅದು ಇಪ್ಪತ್ತೇಳು ಪರ್ಸೆಂಟ್ ಇದೆ. ಅದರ ವಿರುದ್ಧ ಅದನ್ನು ಸ್ಪ್ಲಿಟ್ ಮಾಡಿಸ್ತಾರೆ. ಸ್ಪ್ಲಿಟ್ ಮಾಡಿಸ್ಬಿಟ್ಟು ಉಳಿದ ಮತಗಳ ಕ್ರೋಢೀಕರಣ ಮಾಡುವಲ್ಲಿ ಸಫಲವಾಗತ್ತೆ. ಆಮೇಲೆ ಎರಡನೇದಾಗಿ ಈ ಕುಸ್ತಿಪಟುಗಳಿದ್ರಲ್ಲ, ಅದು ಬ್ಯಾಕ್ಫೈರ್ ಆಯಿತು ಅಂತ ಅನಿಸುತ್ತೆ. ಈ ಕುಸ್ತಿಪಟುಗಳಲ್ಲಿ ಹೋರಾಟ ಮಾಡಿದಾಗ ಒಮ್ಮೆ ಅನಿಸಿತ್ತು, ಕುಸ್ತಿಪಟುಗಳು ಇಷ್ಟೆಲ್ಲ ಹೋರಾಟ ಮಾಡಿದಾಗ ಯಾರು ಕೂಡ ಬರಲಿಲ್ಲ, ಬಿ ಜೆ ಪಿಯ ಎಂ ಪಿ ವಿರುದ್ಧ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ, narendra modi ಅವರು ಕೂಡ ಮಾತಾಡಲಿಲ್ಲ ಅಂತೇಳಿ. ಆದರೆ ಆ ಪೋಗಟ್ ಅವರು ಒಲಿಂಪಿಕ್ಸ್ನಲ್ಲಿ ಅವರಿಗೆ ಅರ್ಹತೆ ಇಲ್ಲದೆ ಇದ್ದಾಗ ಎಲ್ಲರೂ ಪಕ್ಷ ಭೇದ ಸಿದ್ಧಾಂತ ಎಲ್ಲವನ್ನ ಬದಿಗಿಟ್ಟು ಇಲ್ಲ ಸಪೋರ್ಟ್ ಮಾಡಬೇಕಿತ್ತು, ಅನುಕಂಪ ಅಂತ.
ಹೌದು, ಅನುಕಂಪ ಇತ್ತು.
ಆದರೆ ಪ್ರಾಬ್ಲಮ್ ಏನಾಯಿತು, ಅವ್ರು ಸೋತು ಬಂದ ನಂತರ ತಕ್ಷಣವೇ congress ಸೇರಿಬಿಟ್ರು.
ಹ್ಮ್ congress, ಹೌದು, congress ಕೂಡ ಅನುಕಂಪದ ಲಾಭ ಪಡ್ಕೊಳ್ಳೋಕೆ ಪ್ಲಾನ್ ಮಾಡ್ಕೊಂಡು.
ಅರೇ ಲಾಭ ಪಡ್ಕೊಳಕ್ ನೋಡ್ದು. ಆಗ ಏನಾಯಿತು, ಇಲ್ಲಿಂದ ಅಲ್ಲಿಂದ ಓ ಅಲ್ಲಿಂದ ಇಲ್ಲಿ ತನಕ ನೀವು ಮಾಡಿದ್ದೆಲ್ಲ ಡ್ರಾಮಾನಾ ಅನ್ನುವಂಥದ್ದು.
ಹಾ ಹೌದು,
ಒಂದು ವೇಳೆ ಅವರು ಯಾವುದೇ ಪಕ್ಷಕ್ಕೆ ಸೇರದೇ ಇದ್ದಿದ್ರೆ, ಬಿ ಜೆ ಪಿನೂ ಸೇರೋದು ಬೇಡ, congress ಸೇರೋದು ಬೇಡ, ನಾವು ಕ್ರೀಡಾಪಟುಗಳಾಗಿರ್ತೀವಿ ಅಂತ ಈ ಕ್ಷಣಕ್ಕೆ.
ಹಾ
ಹಾಗಂತ ಅವ್ರು ಸೇರಬಾರ್ದು ಅಂತ ಏನಿಲ್ಲ, ಒಂದು ಹತ್ತು ವರ್ಷ ಕಳೆದ ನಂತರ ಸೇರಿ ನಿಮ್ಮ ಇಷ್ಟ.
ಹೌದು ಹೌದು.
ಈಗ ಸಚಿನ್ ತೆಂಡೂಲ್ಕರ್ ಅವರು congress ನಿಂದ ಎಂ ಪಿ ಆದ್ರಪ್ಪ, ರಾಜ್ಯಸಭಾ ಎಂ ಪಿ. ಯಾರಾದರೂ ತಕರಾರು ಎತ್ತಿದ್ರಾ?
ಇಲ್ಲ.
ಇಲ್ಲ. ಮೋಹನ್ ಲಾಲ್ ಅಂತವರು ಎಂ ಪಿಗಳಾಗ್ತಾರೆ, ಯಾರ ತಕರಾರು ಎತ್ತಿದ್ರೆ ಇಲ್ಲ.
ಹೌದು.
ಆದರೆ ಇಷ್ಟೆಲ್ಲ ಜನರ ಅನುಕಂಪ ಗಳಿಸಿ ನೀವು ಪೊಗಟ್ ಕುಸ್ತಿಪಟುಗಳು, ಅಯ್ಯೋ ನಿಮಗೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳುವಾಗ ಪಕ್ಷ ಭೇದ ಮರೆತು ಅದಕ್ಕಾಗಿ ಹೋರಾಟ ಗೀರಾಟ ಎಲ್ಲ ಆಯಿತು.
ಹ್ಮ್
congress ಸೇರಿದಾಗ ಅನಿಸೇ ಬಿಡ್ತೋ ನೀವಿಷ್ಟೇನಾ ಅಂತ ಅಂದ್ಬಿಟ್ಟು. ಸೊ ಅಂಥದ್ದು ಕೂಡ ಕೆಲವು ಕಾರಣ ಆಗುತ್ತೆ. ನಾಗೇಂದ್ರ ಬಾಬು ನಮ್ಮ ಜೊತೆ ಇದ್ದಾರೆ. Nagendra Babu, latest update.
Jayaprakash Shettar ನೋಡಿ, ಇವತ್ತು ಬಿಜೆಪಿ ಹರಿಯಾಣದಲ್ಲಿ ಹಾಫ್ ಸೆಂಚುರಿಯನ್ನ ಬಾರಿಸುವತ್ತ ಮುನ್ನುಗ್ತಾ ಇದೆ. ಪ್ರಮುಖವಾಗಿ ಈಗ ನಾವು ಒಂದಷ್ಟು ಪ್ರಮುಖವಾದಂತ ಕೀ ಪಾಯಿಂಟ್ಸ್ ಗಳನ್ನ ಗಮನಿಸಿದ್ವಿ. ಏನಿರ್ಬೋದು ಬಿಜೆಪಿಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಂಟಿ ಇನ್ಕಂಬೆನ್ಸಿ ನಡುವೆಯೂ ಕೂಡ ಎಕ್ಸಿಟ್ ಪೋಲ್ ನಂಬರ್ನ ಮುಂಬ ಮುಂದುವರೆದ ಭಾಗವಾಗಿ ಗೆಲುವಿನ ನಾಗಲೋಟ ಬಾರಿಸ್ತಾ ಇದೆ ಅನ್ನೋದಕ್ಕೆ ಒಂದಷ್ಟು ಕಾರಣಗಳನ್ನ ಗಮನಿಸ್ತಾ ಹೋದ್ವಿ. ಜಯಪ್ರಕಾಶ್ ಶೆಟ್ಟರ್ ನೋಡಿ, ಪ್ರಮುಖವಾಗಿ ಇವತ್ತು ಬಿಜೆಪಿಗೆ ಒಂದು ಲಾಡೋ ಯೋಜನೆ ಇದೆಯಲ್ಲ, ಈ ಒಂದು ಲಾಡೋ ಲಕ್ಷ್ಮಿ ಯೋಜನೆ, ಆ ಒಂದು ಲಾಡೋ ಲಕ್ಷ್ಮಿ ಯೋಜನೆ ಎಲ್ಲೋ ಒಂದ್ ಕಡೆ ಕೈ ಹಿಡಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಜೊತೆಗೆ ಎಲ್ಲೇ ಒಂದು ರಾಜ್ಯದಲ್ಲಿ ಚುನಾವಣೆ ನಡೆದಾಗ ಬಣ ಬಡಿದಾಟ ಯಾವ ಪಕ್ಷದಲ್ಲಿ ಇರ್ತೋ ಆ ಬಣ ಬಡಿದಾಟ ಮತ್ತೊಂದು ಪಕ್ಷಕ್ಕೆ ಲಾಭ ಆಗುತ್ತೆ ಅನ್ನೋದ್ರಲ್ಲಿ ಇಲ್ಲ. ಬಿಜೆಪಿ
ಅದು ಲಾಡ್ಲಿ ಲಕ್ಷ್ಮಿ ಯೋಜನೆ, ಪ್ಯಾರಿ ಲಾಡ್ಲಿ ಅಂತ ಇದ್ದಂಗೆ. ಎನಿಹೌ ಭಾಳ ದೊಡ್ಡ ಮಟ್ಟದಲ್ಲಿ ಹೆಣ್ಮಕ್ಳಿಗೆ ಅದು ಲಾಭ ತಂದುಕೊಟ್ಟಿದೆ. ರಿಸಲ್ಟ್ ಮತ್ತೆ ತೋರಿಸ್ತಾ ಇದ್ದೀನಿ. ಒಂದು ಕಡೆ jammu kashmir ನಲವತ್ತ ಮೂರು ನ್ಯಾಷನಲ್ ಕಾನ್ಫರೆನ್ಸ್, ಎರಡೂ ರಾಜ್ಯಗಳಲ್ಲಿ ಬೇಕಿರೋದು ನಲವತ್ತಾರು, ನಲವತ್ತಾರು ಬೇಕಾಗತ್ತೆ ಬಹುಮತಕ್ಕೆ.
ದೃಶ್ಯ ನೋಡ್ತಾ ಇದ್ವಿ, ಇದು ಬಿಜೆಪಿ ಕಾರ್ಯಕರ್ತರ ಸಂಭ್ರಮಾಚರಣೆ. ಬೆಳಗ್ಗೆ ಎಲ್ಲ ನಮಗೆ congress ಕಾರ್ಯಕರ್ತರ ಸಂಭ್ರಮಾಚರಣೆ ಕಾಣಿಸ್ತಾ ಇತ್ತು. ಕಾರಣ ಬೆಳಗ್ಗೆ ಮತ ಎಣಿಕೆ ಕಾರ್ಯ ಆರಂಭ ಆಗ್ತಾ ಇದ್ದಂತೆ ಹಲವೆಡೆ congress ಸ್ಸೇ ಮುನ್ನಡೆ ಅನ್ನುವಂತಹ ವಿಚಾರಗಳ ಮುನ್ನೆಲೆಗೆ ಬರ್ತಾ ಇದ್ದಂತೆ ಒಂದು ಹುಮ್ಮಸ್ಸಿತ್ತು ಅವರಲ್ಲಿ. ಮೋಸ್ಟ್ಲಿ ಈ ಬಾರಿ ಹರಿಯಾಣ congress ಪಾಲಾಗಬಹುದು ಅಂತ. ಬಟ್ ಎಷ್ಟೊತ್ತಿಗೆ ಅಂದ್ರೆ ಹನ್ನೊಂದು ಗಂಟೆಗೆ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು ರಿಸಲ್ಟ್. ಸದ್ಯ ಬಿಜೆಪಿಯ ಮುನ್ನಡೆಯಲ್ಲಿರೋದ್ರಿಂದ ಸಹಜವಾಗಿ ಈಗ ಬಿಜೆಪಿ ಕಾರ್ಯಕರ್ತರಲ್ಲಿ ಉತ್ಸಾಹ. ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿದ್ದಂತಹ ಬಿಜೆಪಿ ಮತ್ತೊಮ್ಮೆ ಅಧಿಕಾರದ ಚುಕ್ಕಾಣಿ ಹಿಡಿಯುವಲ್ಲಿ ದಾಪುಗಾಲಿಡ್ತಾ ಇರುವ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಂಭ್ರಮಾಚರಣೆ ಆಗ್ತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಇನ್ನು ನಾಲ್ಕರಿಂದ ಐದು ಸುತ್ತು ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಆಲ್ರೆಡಿ ಮ್ಯಾಜಿಕ್ ನಂಬರ್ ದಾಟಿ ಮುಂದೆ ಹೋಗ್ಬಿಟ್ಟಿದೆ ಬಿಜೆಪಿ. ಹಾಗಾಗಿ ಅಧಿಕಾರದ ಚುಕ್ಕಾಣಿ ಹಿಡಿಯೋದು ಬಿಜೆಪಿ ಕನ್ಫರ್ಮ್ ಅಂತ ಮೂಲಗಳು ಹೇಳ್ತಾ ಇದೆ. ಸೊ ಕೆಲವೇ ಕ್ಷಣಗಳಲ್ಲಿ ಅಧಿಕೃತ ರಿಸಲ್ಟ್ ಅನೌನ್ಸ್ ಆಗ್ಬೇಕಷ್ಟೇ. ಅದಕ್ಕೂ ಮುನ್ನವೇ ಬಿಜೆಪಿ ಕಾರ್ಯಕರ್ತರ ಸಂಭ್ರಮಾಚರಣೆ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ.
Party, Congress party, Shri Rahul Gandhi.
Exit poll ಫಲಿತಾಂಶ ಗಮನಿಸಿದ್ರೆ ಬಹುತೇಕರ ಅಂದಾಜಿತ್ತು ಹರಿಯಾಣ ಹೌದು congress ಪಾಲಾಗಬಹುದು ಇವತ್ತು ಅಂತ. ಬೆಳಗ್ಗೆ ರಿಸಲ್ಟ್ ಕೂಡ ಆರಂಭದಲ್ಲಿ ಹಾಗೆ ಕಾಣಿಸ್ತಾ ಇತ್ತು. ಬಟ್ ಚುನಾವಣೋತ್ತರ ಸಮೀಕ್ಷೆಯ ಫಲಿತಾಂಶ ಕೂಡ ಉಲ್ಟಾ ಆಗ್ಬಿಟ್ಟಿದೆ. ಕಾರಣ ಬಿಜೆಪಿಯ ಬಿಜೆಪಿ ಈಗ ಮ್ಯಾಜಿಕ್ ನಂಬರ್ ದಾಟ್ ಹೋಗ್ಬಿಟ್ಟಿದೆ. ಹಾಗಾಗಿ ಬಿಜೆಪಿ ಕಾರ್ಯಕರ್ತರ ಸಂಭ್ರಮಾಚರಣೆ ದೃಶ್ಯದಲ್ಲೂ ಕೂಡ ನಾವು ಗಮನಿಸ್ತಾ ಇದೀವಿ. ಆದ್ರೆ ಕುತೂಹಲ ಇರೋದು ಈಗ ಬಿಜೆಪಿ ಅಧಿಕಾರದಲ್ಲೇ ಇತ್ತು, ಬಟ್ ಹಾಲಿ ಮುಖ್ಯಮಂತ್ರಿ ಆಗಿದ್ದು ಅಲ್ಲಿ ನಯಾಬ್ ಸಿಂಗ್ ಸೈನಿ ಅವರು. ಬಟ್ ಈ ಬಾರಿ ಅವರೇ ಸಿಎಂ ಆಗಿ ಮತ್ತೆ ಮುಂದುವರಿತಾರೆ. If suppose BJP ಅಧಿಕಾರದ ಚುಕ್ಕಾಣಿ ಹಿಡಿಯುವಲ್ಲಿ ಯಶಸ್ವಿ, ಬಹುತೇಕ ಯಶಸ್ವಿ ಅಂತ ಹೇಳಲಾಗ್ತಾ ಇದೆ. ಆ ರಿಸಲ್ಟ್ ಅನ್ನ ಗಮನಿಸಿದ್ರೆ ಮತ್ತೊಬ್ರು ಆಕಾಂಕ್ಷಿ ಕಾಣಿಸ್ತಾ ಇದ್ದಾರೆ ಈ ಬಾರಿ ಬಿಜೆಪಿ ಪಾಳ್ಯದಿಂದ ಅನಿಲ್ ವಿಜ್ ಅವರು. ಸೊ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಆಸೆಯಂತೆ ಅವರು ಕೂಡ ಪೈಪೋಟಿಯಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಬಿಜೆಪಿ ಪಾಳ್ಯದಿಂದ ಯಾರು ಈ ಬಾರಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಕಾರಣ ಸೈನಿನ ಅನಿಲ್ ವಿಜ್ ಅವರ ಅಂತ. ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದ ರಿಸಲ್ಟ್ ಅನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಹರಿಯಾಣದಲ್ಲಿ ಒಂದು ಸ್ಪಷ್ಟ ಚಿತ್ರಣ ಸಿಗ್ತಾ ಇದ್ದಂತೆ ಬಿಜೆಪಿ ಕಾರ್ಯಕರ್ತರ ಹುಮ್ಮಸ್ಸು ದುಪ್ಪಟ್ಟಾಗಿರೋ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ.